ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ನಿಮ್ಮ ಪ್ರೀತಿಯ Bayalu sime hudugi. Welcome to new vlog. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಡಗಡೆ ಕಾಣುವ ಬೆಲ್ಲೈಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತು ಸ್ನೇಹಿತರೆ, ಅಮ್ಮ ಬಂದು ಆಲ್ರೆಡಿ ಈರುಳ್ಳಿ ಎಲ್ಲ ಆರಿಸೋದು. ಯಾಕಂದರೆ ನಮ್ಮ ಚಿಕ್ಕಪ್ಪರ ರೇಟ್ ಇಲ್ದಿದ್ದಕ್ಕೆ ಕುರಿ ಬಿಡಿಸಿದ್ರು. ಹಾಗಾಗಿ ನಾನು ಬಂದು ಆರಿಸ್ಕೊಂಡು ಹೋಗೋಣ ಅಂತಂದು ಭಾಳ ಜನ ಬಂದು ಆರಿಸ್ಕೊಂಡು ಹೋದ್ರು. ಅದಕ್ಕೆ ಮನೆಗೆ ಈರುಳ್ಳಿ ಇರಲಿಲ್ಲಲ್ಲ, ಆರಿಸ್ಕೊಂಡು ಹೋಗಿ ಇಟ್ಕೊಳೋಣ ಅಂತಂದು ಅಮ್ಮ ಬಂದು ಆರಿಸೋದು. ಅಲ್ಲೊಂದು ಕುಪ್ಪೆ ಹಾಕಿತ್ತು, ಇಲ್ಲೊಂದು ಹಾಕಿದೆ, ಇಲ್ಲೊಂದು ಕುಪ್ಪೆ ಹಾಕಿತ್ತು. ಆಲ್ರೆಡಿ ಅದ್ರಾಗ ತುಂಬಿದ್ದೀನಿ. ಇವನ್ನ ಸ್ವಲ್ಪ ತುಂಬಿ ಇನ್ನು ಎಲ್ಲೆಲ್ಲ ಆಗೋ ಅಲ್ಲೊಂದು ಹತ್ರ ಹಾಕಿದ್ದಾಳೆ, ಎಲ್ಲ ಆರಿಸ್ಕೊಂಡು ಹೋಗ್ತೀವಿ ಒಂದು ಸ್ವಲ್ಪ. ನಮ್ಮ ಸುವಿ ಬಂದಿದ್ದ, ಎತ್ಲಾಗ ಹೋದ್ನ ಅವ್ನಿಗೆ ಗೊತ್ತಿಲ್ಲ. ಕುರಿ ಇನ್ನೇನು ಎಬ್ರಿಸ್ಕೊಟ್ಟು ಬಂದ ಇದ್ದೀನಿ ಸ್ನೇಹಿತರೆ. ಇನ್ನೇನು ಹೊತ್ಕೊಂಬಂದೆ ನೋಡಿ, ಇವನು ಹೊತ್ಕೊಂಬರಕ್ಕಾಗ್ತದೆ ನನ್ನ ಕೈಯಲ್ಲಿ. ಎಷ್ಟು ತೂಕ ಇದೆ ಅಂದರೆ ಭಾಳ ತೂಕದ. ಈಗ ಇಲ್ಲಿ ಇಡ್ತೀನಿ ಟಬ್ನ ಸ್ವಲ್ಪ. ಈಗ ಹಾಕಿದೆ, ಹಾಕದೇನ ಸರ್ಸ್ಬೇಕು. ಏನೆಲ್ಲ ಹಾಕಿದೆ. ಇವಾಗ ಹೋಗಿ ನನ್ನ ಟಬ್ನಷ್ಟು ಹೊತ್ತಕೊಂಬರ್ತೀನಿ ಅಷ್ಟೇ. ಇದೇನೋ ಅಪ್ಪ ಕಡಲೆಬಳ್ಳಿ ಆಗ್ತೈತೆ, ತಿಂತದವೆ ದನಗಳು. ಕಳೆದು ಬೇರೆ ತೆಗಿಬೇಕು. ಕೂಲರ್ ಬಂದಿಲ್ಲ ಸ್ನೇಹಿತರೆ. ಎಲ್ಲ ಯಾರೆಲ್ಲ ಬೇರೆ ಕಡೆಗೆ ಹೋಗಿದ್ದಾರೆ, ನಾಳೆಗೆ ಬರ್ತಾರಂತೆ ನೋಡುವ. ಸ್ನೇಹಿತರೆ, ಅಲ್ಲಿಂದ ಹೊತ್ಕೊಂಬರೋ ಹೊತ್ತಿಗೆ ಸಾಕಪ್ಪ ನಂಗಾಯ್ತು. ಬೆನ್ನೆ ನೋವು ಬಂತಂದು ಸ್ವಲ್ಪ. ತೂಕ ಇರ್ತವೆ ಅವು, ಕಲ್ಲು ಕಲ್ಲಾಗಿರ್ತವೆ ಈರುಳ್ಳಿ ಅಂತೂ. ಸಾಕಪ್ಪ ನಂಗಾಗುತ್ತೆ, ಪರವಾಗಿಲ್ಲ. ಹಿಂಗೆ ನಮ್ಮ ಚಿಕ್ಕಪ್ಪರ ಅಡಿಕೆ ಗಿಡ ನೋಡಿ ಯಾವ ರೀತಿ ಇದೆ ಅಂತಂದು. ಆ ಥರ ಗರ ಗರಿ ಎಲ್ಲ ಕೂಡಿ ಹಾಕಿ ಆ ಕಡೆ ಸೈಡಿಗೆ ಅಂದರೆ ಹೊಲದಲ್ಲಿ ಹಾಕಿ ಬೆಂಕಿ ಇಕ್ತೈತೆ. ನಮ್ಮ ಡೂಮು ಹೋದ. ಬಾ ಡೂಮು. ಹಾಗೆ ನಾವು ಕೆಳಕ್ಕೆ ಹೋಗ್ತೀವಿ ಅಂದ್ಕೊಂಡದನ್ ಪಾಪ. ಬಾ ಡೂಮು, ಬಾ ಡೂಮು. ಗಾಳಿ ಬೀಸಕತ್ತೈತೆ, ಏನು ಮಳೆ ಬರ್ಬೇಕಂತ ಐತೆ ಗೊತ್ತಿಲ್ಲ. ಈ ಉಕ್ಕೆನೆಲ್ಲ ಗೀರು ಹೊತ್ಕೊಂಡು ಹೋಗೋದು ಒಂದು ತ್ರಾಸು ಆದಂಗ. ಎಲ್ಲಿ ಬಿದ್ದುಬಿಡ್ತೀವಿ ಅನ್ನೋ ಭಯ ಒಂದು ಕಡೆಗೆ. ಡೂಮು ಬಂದ. ಡೂಮು ಅವನಂತೂ ನಾಲ್ಗೆ ಅವ್ರ ಅಮ್ಮನಂಗೆ ನಾಲ್ಗೆ ತಕೊಂಡೇ ಬರ್ತಾನೆ. ನಡಿ ಡೂಮು.
ಆರಿಸ್ಕೊಂಡು ಹೋಗ್ತೀವಿ ನಾನು ಸ್ನೇಹಿತರೆ. ಇನ್ನೇನು ಇವಾಗ ಅಮ್ಮ ಎಲ್ಲ ಇವ ಟೋಪ್ ತಗೊಂಡು ಹೋಗ್ತೀವಿ ಅಷ್ಟೇ. ಏನು
ಮಾಡಿ
ಇದು ಕೈ ಹೋಗ್ಬಿಟ್ಟೈತೆ, ಹಿಂದಕ್ಕೆ ಬಿಟ್ಟೈದ್ಯಾ?
ಹ್ಮ್ ಎತ್ತು ಒಂದ್ ಕಿಕ್ಕೆ ಹಿಂದ್ಕತ್ತಿ ಬಡ್ಡೆ.
ಹ್ಞೂ ಬಿಡು,
ಹಾ ಮಾಡಿ.
ಹ್ಞೂ ಬಿಡಮ್ಮ ಈಗ. ಸೊ ಎಲ್ಲ ಹೊತ್ಕೊಂಡೆ ಇದ್ದೀನಿ, ಇವಾಗ ಹೋಗ್ತೀನಿ. ನಾನು ನಮ್ಮ ಡೂಮ್ ಇಲ್ಲಿ ಬರ್ತದೆ, ಬರೋ ಡೂಮು. ಸೊ ಎಂಡೆ ಸ್ನೇಹಿತರೆ, ಇದ್ರಾಗ ನಡ್ಕೊಂಡು ಹೋಗೋದೇ ಒಂದು ಪಾ ಪಾಠ ಅಂದರೆ ಬೇಡ, ಇಷ್ಟು ಇರ್ತೀವಿ. ಅಮ್ಮ ಅಲ್ಲಿ ಬರ್ತೈತೀನಿ ನಾನು. ನಮ್ಮ ಡೂಮು ಬಂದು ಅವ್ರ ಅಜ್ಜಿ ಜೊತೆಗೆ ಹೋಗ್ತಾನೆ ನೋಡಿ. ಅವ್ರ ಅಜ್ಜಿ ಹೆಂಗೆ ಹೋಗ್ತಾನೆ ಹಂಗೆ ಹೋಗ್ತಾನೆ ಅವನು. ಏನು ಬಾರೋ ಡೂಮು, ಅತ್ಲಾಗ ಎಲ್ಲಿಗೆ ಹೋಗ್ತೀಯ? ಬಾರೋ ಮಗನೇ, ಅತ್ಲಾಗ ಹೋಗ್ತಾನಲ್ಲಮ್ಮ ಇವನು, ಅತ್ಲಾಗ ಹೋಗ್ತಾನೆ. ಬಾ ಡೂಮು ಬಾರೋ, ನಾ ಇದ್ದವ ಆಮೇಲೆ ಸದ್ಯಕ್ಕೆ ಯಾವ ಮೋಟ್ ಬಾಲದ್ದು ಎತ್ಲಾಗ ಹೋತ ಕಣವ, ಸದ್ಯ ಸದ್ದಲ್ಲೇ ಪರಕ್ಕ ಐತೆ. ಬಂದ ನಮ್ಮ ಡೂಮ. ಸೊ ಗಮ್ಮ ಇದೆ, ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ, ಯಾವಾಗ ಏನು ಕತೆ. ಮಳೆ ಮೋಡ ಆಗುತ್ತೆ, ತೆಗಿತತೆ, ಇದ್ದದ್ದು ಒಂದು ಆಟ ಅಲ್ಲ ನೋಡುತ್ತು. ನಮ್ಮದು ಬಂದ ಅಜ್ಜ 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 ನಡಿ ಬಂಗಾರಿ ನಡಿಯಲ್ಲ. ಯಾವಾಗ ಬರೋ ಮೆಕ್ಕೆಜೋಳ ಹಾರಿಸಿ ಬರ್ತಾನ ಅವನು. ಸ್ನೇಹಿತರೆ, ಇದು ನಮ್ಮ ಹಳೆ ಕಪ್ಲೆ. ಇದು ಕಟ್ಟೆನೆಲ ಅಂತೀವಿ, ಯಾಕಂದರೆ ಇಲ್ಲಿ ಕಟ್ಟೆ ಐತೆ ಆಗೋ ಅಲ್ಲಿ ಕೆಳಗೆ ಒಂದು ಸ್ವಲ್ಪ, ಅದಕ್ಕೆ ಕಟ್ಟೆನೆಲ ಅಂತೀವಿ. ಆಗೋ ಅಲ್ಲಿ ಐತೆ ಆ ಕಡೆ, ಅಲ್ಲೇ ಊರಿನ ಪಕ್ಕ ಒಂದು ಸ್ವಲ್ಪ. ಸೊ ಅಲ್ಲಿ ಕಪ್ಲೆ ನೆಲ ಅಂತೀವಿ, ಯಾಕಂದರೆ ಅಲ್ಲಿ ಮೊದಲು ಕಪ್ಲೆ ಮಾಡಾರ, ಅದಕ್ಕೆ ಅದನ್ನು ಕಪ್ಲೆ ನೆಲ ಅಂತೀವಿ. ಇದು ಕಟ್ಟೆ ನೆಲ. ಸೊ ಹೆಂಗದಾವ ನೋಡಿ ಕಡಲೆ ಗಿಡ ಬಾಡ್ತದಾವ ಸ್ನೇಹಿತರೆ, ಎಲ್ಲ ನೋಡಿ ಈ ಥರ ಬಾಡ್ತದಾವೆ. ಸೊ ನಮ್ಮ ಸ್ವಂತ ನಮ್ಮ ಚಿಕ್ಕಪ್ಪರ ಅವರು ಎರಡು ಸಾಲು ಹೊಡ್ಸಿ ಕಳೆನಾಶಕ ಹೊಡ್ಸಿದ್ರಂತೆ. ಆದರೂ ಗಂಟಿನಲ್ಲಿ ಬೆಲ್ಲ ಹೆಂಗೆ ಒಟ್ಟು ಇದ್ದಿದ್ದೆ ಐತೆ, ಹುಲ್ಲು ಐತಿ, ಇನ್ನೊಂದು ಸ್ವಲ್ಪ ಕಳೆ ತೆಗಿಬೇಕಾಯ್ತು. ನಮ್ಮದೇನು ಅಷ್ಟೊಂದಿಲ್ಲ, ಎಲ್ಲೋ ಒಂದೊಂದು ಐತೆ. ಹೀಗೆ ಜಿಗಳಿ ಇದು ನೋಡಿ, ಜಿಗಳಿ ಇದು ಏನೈತೆ, ಈ ಜಿಗಳಿ ನೋಡಿ, ಇದೊಂಥರ ಹುಲ್ಲು. ಈಗ ಈ ಗಂಟಿನಲ್ಲಿ ಬಂತಾರೆ ನೋಡಿ, ಇದೇ ಗಂಟಿಗೆ ನೆಲಬು. ಇಂಥವೇ ಒಂದು ಸ್ವಲ್ಪ ಅಲ್ಲಲ್ಲಲ್ಲೊಂದು ಐತೆ, ಎಲ್ಲ ಕಿತ್ತಾಕಿದ್ರೆ ಸರಿ ಹೋಗುತ್ತೆ. ಅಲ್ಲಿನ ಕಪ್ಲೆ ನಮ್ಮ ಮನೆ ಹತ್ರ ಅವು ಜಾಸ್ತಿ ಇದಾವೆ. ಇದು ಮುಳ್ಳೆಲ್ಬು ನೋಡಿ, ಮೂರ್ಕೊಂಡಿ ಮುಳ್ಳಿವು. ಇದು ಒಂದು ಸರಿ ಬಿದ್ದಿತ್ತು ಸ್ನೇಹಿತರೆ, ಹೋದ ವರ್ಷ ಹತ್ತು ವರ್ಷ ಏನೋ ಕಡ್ದು ಕಡ್ದು ಸಾಕಾಗ್ಬಿಟ್ಟಿತ್ತು, ಕೈಗೆಲ್ಲ ನೋವಾಗ್ಬಿಟ್ಟಿದ್ದು. ಇವೇನಾನು ಒಕ್ಕೊಂಬಿಟ್ರೆ ಈ ಮುಳ್ಳು ಏನಿಲ್ಲ, ಪ್ರಾಣ ಹೋದಂಗೆ ಆಗುತ್ತೆ. ಫುಲ್ಲು ಗಟ್ಟಿಯಾಗಿ ಬೈತೈತೆ ನೆಲ. ನೀ ಮಳೆ ಬರಲೇಬೇಕು ಇವಾಗ. ಮಳೆ ಬರಲಿಲ್ಲ ಅಂದರೆ ಎಲ್ಲ ಹೆಂಗೆ ಬಾಳ್ತದ ನೋಡಿ. ನೋಡಿ, ಯಾವುದು ಏನಕ್ಕೂ ಬರಲ್ಲ. ಊಡೆಲ್ಲ ಹೆಂಗೆ ಹೋಗಿದಾವೆ ಇವೆಲ್ಲ. ಊಡು ಊಡು ಇಳ್ದದ, ಕಡಲೆಕಾಯಿ ಆಗ್ತವೆ. ಮಳೆ ಬರ್ಬೇಕು ಇವಾಗ. ಮಳೆ ಬಂದರೆ ಮಾತ್ರ ಚೆನ್ನಾಗಿ ಎತ್ಕೊಳ್ತವೆ, ಇಲ್ಲಾಂದರೆ ಇಲ್ಲ. ಇಲ್ಲೊಂದು ಸ್ವಲ್ಪ ದಪ್ಪ ಆಗೈತೆ ಕಡಲೆ ಗಿಡ. ದಪ್ಪ ಆಗಿರೋದಕ್ಕೆ ಈ ಥರ ಸಣ್ಣ ಎಲೆ ಸಣ್ಣ ಗಿಡ. ದಪ್ಪ ಇದೆ ಅಂದರೆ ಚೆನ್ನಾಗಿರೋವು. ಸ್ವಲ್ಪ ಇವಾಗ ಮಳೆ ಬರಲೇಬೇಕು. ನೋಡಿ, ನಮ್ಮ ಬಯಲು ಸೀಮೆಯಲ್ಲಿ ಎಷ್ಟು ಚೆನ್ನಾಗಿ ಹಚ್ಚ ಹಸ್ರಾಗೈತೆ ನೋಡೋಕೆ. ಎರಡು ಕಣ್ಣು ಸಾಲದು, ಮಳೆ ಬರಬೇಕಷ್ಟೆ. ಗಾಳಿ ಬರ್ತಿದೆ, ಮಳೆ ಮೋಡ ಆಗಿದೆ, ಏನು ಮಾಡುತ್ತೋ ಗೊತ್ತಿಲ್ಲ. ಮೋಡ ಅಷ್ಟೊಂದೇನಿಲ್ಲ, ಅಲ್ಲಲ್ಲಲ್ಲೊಂದು ಹೋಗ್ತದ ಮೇಘ, ಏನು ಮಾಡುತ್ತೋ. ಮಳೆ ಬರಲೇಬೇಕು ಇವಾಗ. ಮಳೆ ಬರಲಿಲ್ಲ ಅಂದರೆ ಕಡಲೆ ಗಿಡ ನೋಡೋಕ್ಕಾಗಲ್ಲ. ನಿಮ್ಮ ಕಡೆಗೆ ಯಾವ ರೀತಿ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ ಅಷ್ಟೆ. ನಿಮ್ಮ ಕಡೆಗೆ ಮಳೆ ಬಂದೈತಾ? ಮಳೆ ಬಂದಿದ್ದರೆ ತಿಳಿಸಿ. ನಮ್ಮಮ್ಮ ಅಲ್ಬೆಲ್ಲ ಕಿತ್ತ ಅಮ್ಮ ಬರೋದಿಲ್ಲ, ಎಲ್ಲ ಇದಾಗ್ತವೆ, ಕಟ್ ಕಟ್ಟಾಗ್ತವೆ.
ಮುಳ್ಳು ಮುಳ್ಳಿಲ್ಲ
ಕೈಯೇ ನೋವು ಬಂತು. ಅಬ್ಬಬ್ಬ ಅನ್ನೋದಲ್ಲಮ್ಮ, ಕಾಟ ಅಂತ ಅಂತೀವಿ ನೋಡಿ. ಮುಳ್ಳು ಯಾವ ರೀತಿ ಇದೆ.
ಮಳೆ ಬಂದು ಇಲ್ಲಿಗೆ
ಈ ಸೊಪ್ಪನ್ನ ತರ್ಕೊಂಡು ಕುಕ್ ಸೊಪ್ಪ ಏನು ಹುಳ ಯಾವ್ದು ಬೇಯಿಸಿ ತಿಂತಾರೆ ಸ್ನೇಹಿತರೆ, ಚೆನ್ನಾಗಿರುತ್ತೆ.
ಎಳೆ ಕಿತ್ಕೊಂಡು
ಈಗ ಇಂಥ ಎಳೆದಾಗಬೇಕು, ಎಳೆ ಕುಡಿ ಅಂತದಾದರೆ ಬಲ್ತಿರೋ ಟೇಸ್ಟು ಚೆನ್ನಾಗಿರಲ್ಲ ರುಚಿ. ಅದಕ್ಕೆ ಎಳ್ಳೆಳೆದು
ನೋಡಿ, ಅತ್ತಾಗದ ಮುಳ್ಗಿಡ, ಅತ್ತಾಗದ ಮುಳ್ಳು.
ಎಲ್ಲ. ನಮ್ಮಮ್ಮ ಮುಳ್ಳು ಗಿಡ ನೋಡು ನೋಡ ಬರೋ ಕೇಳ್ಬೋದು, ಬರ್ತಿದ್ದಾವು.
ಸಣ್ಣ ಸಣ್ಣ ಕೀಳಿ ಹಿಂಗೆ ಬರ್ತವೆ. ಬತ್ತ ಬತ್ತ ಬರೋಕೆ ಬರ್ತವೆ.
ಚೆನ್ನಾಗಿದೆ ಮಲ್ಕೊಳಕ್ಕೆ. ಇಂಥ ಮೋಡ ಆದಾಗ ಮಲ್ಕೊಳಕ್ಕೆ ಚೆನ್ನಾಗಿರುತ್ತೆ ನೋಡಿ.
ಏನ್
ಕೆಂಗ್ಲ ನಾನು ಮಸ್ತ್ ಸರಿ ಮಲ್ಕೊಂಡಿದ್ದೀನಿ ಈ ಹೊಲ್ದಾಗೆ,
ಉಲೆಕರ ಬರ್ತಾವ ರಾತ್ರಿ. ರಾತ್ರಿ ಉಲೆಕರ ಬರ್ತಾವ.
ಎಷ್ಟು ಸರಿ ಮಲ್ಕೊಂಡಿದ್ದೀನ ಕಳೆ ತೆಗಿಬೇಕಾದ್ರೆ.
ರಾತ್ರಿ ಉಲೆಕರ ಬರ್ತಾವ ಮಕ್ಕಳಿಗೆ.
ಸ್ನೇಹಿತರೆ, ಅಮ್ಮ ಇದ್ದು ಹಿಂಗೆ ಅಡ್ಡ ಬರ್ತೀನಿ. ಈ ಹೊಲ ಏನಾಯ್ತಾ ಅದು ತಡೆ ಐತಲ್ಲ, ಆಗ ಆ ಕಡೆದು ನಮ್ಮ ಹೊಲ, ಆ ಕಡೆ ದಾರಿ, ಆ ಕಡೆದೇ ಹೊಲ ಸಿಗುತ್ತೆ. ಕಪ್ಪನೆಲ್ಲ ಕಪ್ಪಲೆ ನೆಲ ಅಂತಾರೆ. ಇವಾಗ ನಾನು ನನ್ನ ಡಾರ್ಲಿಂಗ್ ನೀರು ತಗೊಂಡು ನಾನು ಹಿಂಗೆ ರೋಡ್ನಾಳ ಹಸಿ ಹೋಗ್ತೀನಿ. ಆ ಮಣ್ಣಾಗೆ ದೂಕಕ್ಕಾಗಲ್ಲ, ಕುಂಟೆ ಒಡ್ಸಿದಾರಲ್ಲ, ಹಾಗಾಗಿ ತೊಗರಿ ಬಿತ್ತಿದ್ದಾರೆ, ಅದಕ್ಕೆಲ್ಲ ಕುಂಟೆ ಒಡ್ಸಿದ್ದಾರೆ ಸೆಂಟ್ರು ಎಲ್ಲ.
ತೊಗರಿ ನೋಡಿ, ಆ ಬೆಳೆ ಏನೈತೆ ಎಲ್ಲ ತೊಗರಿ. ಆ ಕಟ್ಟೆ ಇದು ಈ ಕಟ್ಟೆ ಎಲ್ಲ ತೊಗರಿ. ಇಲ್ಲೇಕ ಇರೋವು ಮಾತ್ರ ಕಡಲೆ ಗಿಡ ನೋಡಿ. ಸೈಕಲ್ ತಗೊಂಡು ಹೋಗ್ತೀನಿ, ಏನು ಪಂಚರ್ ಏನನ್ನ ಆಯ್ತೇನೋ ಗೊತ್ತಿಲ್ಲ, ಇದು ಪರವಾಗಿಲ್ಲ. ಹೊಡ್ಕೊಂಬಂದಿದ್ದೆ ಐತೆ, ಪರವಾಗಿಲ್ಲ, ನೋಡ್ಕೊಂಡು ಹೋಗ್ಬೇಕು. ಸ್ನೇಹಿತರೆ, ನಾನು ಇಲ್ಲಿ ಬಂದು ಹಿಂಗೆ ಕಪ್ಲೆ ನೆಲಕ್ಕೆ ಹೋಗೋದು, ಅಲ್ಲಿ ಏನೈತೆ ಹಚ್ಚ ಹಸ್ರು ಆ ಕಡೆ ತೊಗರಿ ಗಿಡದ ಆ ಕಡೆಗೆ ನಮ್ಮ ಹೊಲ ಐತೆ ನೋಡಿ. ಮೂರು ದಾರಿ ಎಲ್ಲಿ ಕಲಿತಾವೋ ಅಲ್ಲೆಲ್ಲ ಬರೀ ಇಂಥವು ನೋಡಿ ನೋಡಿ ಸಾಕಾಗಿದೆ. ಎಷ್ಟು ನಂಬ್ತಾರಂದರೆ ಏನು ಕತೆಯೋ ದೇವ್ರಿಗೆ ಗೊತ್ತು. ಒಂಥರ ಏನೋ ಗೊಂಬೆ ಥರ ಮಣ್ಣಲ್ಲಿ ಮಾಡಿ ಅದೇನೇನೋ ಬಟ್ಟೆ ಹಾಕಿ ನಿಂಬೆಹಣ್ಣು ಕಾಯಿ ಏನೋ ಒಂದು ಗೊತ್ತಾಗಲ್ಲ. ಈಗಿನ ಜ ಈಗೂ ಸಮೇತ ನಂಬ್ತಾರಂದರೆ ನನಗಂತೂ ಅರ್ಥ ಆಗ್ತಿಲ್ಲ, ಯಾಕೆ ಇಷ್ಟೊಂದು ಮಾಟ ಮಂತ್ರ ಎಲ್ಲ ಈ ಥರ ನಂಬ್ತಾರೋ ಬಿಡ್ತಾರೋ ಅನ್ನೋಂಗಾಗೈತೆ. ಯಾಕೆ ನಂಬ್ತಾರೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ನಾನಂತೂ ಜಾಸ್ತಿ ದೇವ್ರು ಇದ್ದಾನೆ ಇಲ್ಲ ಅಂತಂದ ಯಾವುದೋ ಒಂದು ರೂಪದಲ್ಲಿ, ಗಾಳಿ ರಾಯನ ರೂಪದಲ್ಲೋ, ಇವಾಗ ನಮಗೆ ಬೆಳಕು ಕೊಡೋ ಸೂರ್ಯನ ರೂಪದಲ್ಲೋ, ನಮಗೆ ಆಹಾರ ಕೊಡೋ ಭೂತಾಯಿ ರೂಪದಲ್ಲಿ, ಯಾವುದೋ ರೂಪದಲ್ಲೇ ಇದ್ದಾನೆ, ಇಲ್ಲಂತ ನಾನು ಹೇಳಲ್ಲ. ಹಂಗಂತಂದು ಇಷ್ಟು ಮೂಢನಂಬಿಕೆ ಇರಬಾರ್ದು. ಈ ಥರ ಎಲ್ಲ ಮಾಟ ಮಂತ್ರ ಅಂತಾರಲ್ಲ, ಏನು ಹೇಳ್ಬೇಕು, ಯಾತೋ ಒಂಥರ ರೌಂಡಾಗಿ ಅರ್ಶಿನ ಕುಂಕುಮ, ತಿರ್ಗ ಇದೇನೋ ಗೊತ್ತಿಲ್ಲ, ಕರ್ರಗಿರೋ ಬೂದಿನ ಏನೋ ಗೊತ್ತಿಲ್ಲ, ತಿರ್ಗ ಬಿಳೇದೇನೋ ರಂಗೋಲಿ ಇಟ್ಟ ಯಾತೋ ಆ ಥರ ಬರೆದು ಅಡಿಕೆ ಪಟ್ಟೆ ಇದೇನು ತೆಂಗಿನ ಅಡಿಕೆ ಗಿಡದ್ದು ಏನು ಗರಿದಿರುತ್ತೋ ಆ ಪಟ್ಟೆನ ಇಕ್ಕಿ ಆ ಥರ ಮಾಡಿದಾರೆ ನೋಡಿ. ಏನು ಹೇಳ್ಬೇಕಿಂತರಿಗೆ ಬಳೆ ಅದು ಇದು ಅಂತೆ ಅಂತಂದು. ಅಯ್ಯೋ, ಎಂತೆಂಥ ಜನಗಳು ಇದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ. ಇಷ್ಟು ತಂತ್ರಜ್ಞಾನ ವೈ ವೈಜ್ಞಾನಿಕವಾಗಿ ಎಲ್ಲ ಮುಂದುವರೆದಿತ್ತು, ಇನ್ನೂ ನಂಬ್ತಾರೆ ಅಂದರೆ ಏನು ಹೇಳ್ಬೇಕಿಂಥ ಜನಗಳಿಗೆ. ಇರಬೇಕು ಇಲ್ಲಂತಲ್ಲ, ದೇವ್ರ ಭಕ್ತಿ ಎಲ್ಲಿಗಿರ್ಬೇಕು ಅಷ್ಟಕ್ಕಿರಬೇಕು. ಜಾಸ್ತಿ ಅತಿ ಮಾಡಿದರೆ ಅಮೃತನೂ ವಿಷ ಆದಂಗೆ ಈ ಥರ ಆಗುತ್ತೆ ಅನಿಸುತ್ತೆ. ಸೊ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮಾಡಿ. ನನಗೇನೋ ಇದರಲ್ಲೆಲ್ಲ ನಂಬಿಕೆ ಇಲ್ಲ, ದೇವ್ರು ಐದಾನಿಲ್ಲ ಅಂತಲ್ಲ, ಕಷ್ಟಪಟ್ಟು ದುಡಿಬೇಕು, ಮಾಡಬೇಕು, ತಿನ್ನಬೇಕು ಅಷ್ಟೇ. ನಮ್ಮ ಕೆಲಸದಲ್ಲಿ ನಮ್ಮ ದೇವ್ರನ್ನ ಕಾಣಬೇಕು ಅಷ್ಟು ಬಿಟ್ಟರೆ ಕಷ್ಟಪಟ್ಟು ಮಾಡ್ದಲೇ ಮಾಡ್ದಲೇ ಏನೂ ಬರಲ್ಲ. ಕಷ್ಟಪಟ್ಟು ಮಾಡಿದರೆ ಮಾತ್ರ ನಮಗೇನಾದರೂ ಒಂದು ಸ್ವಲ್ಪ ನೆಮ್ಮದಿಯಾಗಿ ಊಟ ಮಾಡೋಕ್ಕೆ ಸಾಧ್ಯ ನೋಡಿ. ಈ ಥರ ಮಾಡೋದ್ರಾಗ ಏನು ಸಿಗುತ್ತೋ ನನಗಂತೂ ಕಾಲು ನೋವು ಅದು ಇದು ಅಂತಾರೆ, ನೋವಿಗೆ ಇಂಥವು ಈ ಥರ ಎಲ್ಲ ಮಾಡೋ ಜನಗಳು ಇದ್ದಾರೆ. ನಮ್ಮೂರಲ್ಲಂತೂ ನಂಬಿಕೆ ಅಂದರೆ ಕೆಲವ್ರು ಭಾಳ ಜನ ನಂಬ್ತಾರೆ, ಆದರೆ ನನಗೆ ಅಷ್ಟೊಂದು ನಂಬಿಕೆ ಇಲ್ಲ. ಸೊ ನಿಮ್ಮ ಅಭಿಪ್ರಾಯ ಏನಾಯ್ತಂತ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ.
ಕಡೆ ಉಳ್ದು ಹಾಕಿದ್ರು.
ಸ್ನೇಹಿತರೆ ನೋಡಿ, ಇದು ಇಲ್ಲಿ ನೀರು ಬರ್ತಾವಲ್ಲ, ಎರೆಹಳ್ಳಿ ನೀರು ಹಿಂಗೆ ಬರ್ತವೆ, ಹಿಂಗೆ ಹೋಗ್ತವೆ.
ಸೊಂಡೆ ಇರೋದಕ್ಕೆ ವಾಸನೆ.
ಇಲ್ಲೊಂದು ಸ್ವಲ್ಪ ಮಳೆ ಬಂದರೆ ಎಲ್ಲ ಮರಳು ಮರಳು ಎಲ್ಲ ನೋಡಿ ನೀರು ಬಂದು ಹೋಗ್ತಾವಲ್ಲ, ಒಂದು ಸ್ವಲ್ಪ ಇದಾಗ್ತವೆ. ಏನು ಮಾಡೋಕ, ಇಲ್ಲಿ ತೇವಾಂಶ ಜಾಸ್ತಿ ಇತ್ತಲ್ಲ, ಘನವಾಗಿ ಎದ್ಬಿಟ್ಟದವೆ ಇಲ್ಲಿ. ಅಲ್ಲೇ ಪಾಪ ಒಂದು ಸ್ವಲ್ಪ ಎದ್ದಿಲ್ಲ ಇನ್ನು. ಅಲ್ಲಿ ನೋಡಿ ಮಂಗೆ ಬಿದ್ದಿದೆ, ಅದು ಅಲ್ಲಿ ಎಂತ ಕಾಣಿಸ್ತೈತೆ, ಅದು ತೂತು ಮಂಗೆದೆ, ಆ ಕಡೆ ತೂತು ಮಂಗೆದೆ. ಅದು ಕ್ಲೋಸ್ ಮಾಡಿದ್ವಿ, ಅದು ಬಿಟ್ಟು ಈ ಕಡೆ ಇವತ್ತು ಈ ಸರಿ ಕಿತ್ಕೊಂಡೈತೆ, ಅಲ್ಲಿ ಮೇಲ್ಗಡೆಗೆ ಕಿತ್ಕೊಂಡೈತೆ, ತೋರಿಸ್ತೀನಿ. ಅದು ಮೆಕ್ಕೆಜೋಳ ನೋಡಿ, ನಮ್ಮ ಮಾಮರ್ದು ಸಣ್ಣ ಮಾಮರ್ದು ಎಲ್ಲ ಚೆನ್ನಾಗಿ ಇಲ್ಲ ಎಷ್ಟು ಚೆನ್ನಾಗಿ ಎದ್ದಿದೆ ನೋಡಿ, ನೋಡೋಕೆ ಎರಡು ಕಣ್ಣು ಸಾಲದು. ಕಾಂಗ್ರೆಸ್ ಅಲ್ಲಲ್ಲ ಒಂದೈತೆ. ಹೋದ ವರ್ಷ ಚ ಜೋಳದ ಚಪ್ಪೆ ಹಾಕಿದ್ವಿ, ಚೆನ್ನಾಗಿತ್ತು. ಹೆಂಗೋ ಈ ವರ್ಷ ಕಡಲೆ ಗಿಡ ಹಾಕಿದ್ವಿ. ತಂಟಿ ಹೂವು.
ದುಡ್ಡು
ಸ್ನೇಹಿತರೆ ನೋಡಿ, ಇಲ್ಲಿ ಮಂಗೆ ಬಿದ್ದಿತ್ತು. ನಮ್ಮ ಅಪ್ಪಾಜಿ ಒಂದು ಸ್ವಲ್ಪ ತುಳ್ದೈತೆ. ಅಲ್ಲಿಗೂ ಏನನ ದಬಾಸಿ ಬಂದ್ರೇನ ನಿಜ ಇದು ತ ಬಿದ್ದು ಇನ್ನೊಂದು ಸ್ವಲ್ಪ ಉಬ್ಬು ಮಾಡಿದರೆ ಚೆನ್ನಾಗಿರೋದು.
ಚೆನ್ನಾಗದ. ಕಾಂಗ್ರೆಸ್ ಅಲ್ಲಿ ಹೋಯ್ತು. ಇನ್ನೊಂದೀಟು ಉಪ್ಪು ಮಾಡ್ಬೇಕಾಯ್ತು, ಚೆನ್ನಾಗಿರೋದು. ಹ್ಞೂ
ಫ್ಲಾಟ್ ಮಾಡಬೇಕಾಯ್ತು, ತಗ್ಗು ಮಾಡಿದಾರೆ ನೋಡಿ.
ಯಾವನ್ ಸೆಲ್ಕತನ ನಾವೇ ಹಾಕ್ಬೇಕಣ್ ಪೂಜೆ ಇದಕ್ಕೆ ಇದಕ್ಕೆ ನಾನು ನೀನು ಬಂದು ನನಗೆ ತುಂಬ ತುಂಬ ಬರ್ಸ್ಬಿಟ್ರೆ ಒತ್ತು ಬಿಡ್ತೀನಿ, ರೋ ಒಟ್ಟು ಹಾಕ್ಬಿಡ್ತೀನಿ. ಈಗ ಉಪ್ಪು ಕಡ್ ಕಡ್ದು ಹಾಕ್ಬೇಕು.
ತಗ್ಗ ಭಾಳ ನೀರು ಬಂದು ನಿಂತ್ಕೊಂಡಿದಾವೆ, ಆಟೋಮೆಟಿಕ್ ಬಿದ್ದೇ ಬೀಳುತ್ತೆ. ಇಲ್ಲಿ ಗುಣಾಗಿದ್ದಾವೆ ಕಡಲೆ ಗಿಡ.
ಹ್ಞೂ
ಈ ವರ್ಷನೇ ನಾನು ಇದರಲ್ಲಿ ಈ ಥರ ನೋಡ್ತಿರೋದು ನೋಡಿ. ಪುಟಾಣಿ ಪುಟಾಣಿ ಮಕ್ಕಳಿದ್ದಂಗಿದ್ರೂ ಚೆನ್ನಾಗದ. ಏನೋ ದೇವ್ರು ಕೊಟ್ಟಷ್ಟು ಕೊಡಲಿ ಅಷ್ಟೇ, ತಲೆ ಕೆಡ್ಸ್ಕೊಬಾರ್ದು, ಮಾಡೋ ಪ್ರಯತ್ನ ಮಾಡಬೇಕು. ನಮ್ಮ ವರುಣಿಗೆ ಬಿಟ್ಟಿದ್ದು ಬರೋದು ಬಿಡೋದು. ಮಳೆ ಬಂದರೆ ಚಂದ, ಬರ್ದಿದ್ರೆ ಇನ್ನೇನು ಇದನ್ನೇ ಕೂಡಿಕ್ಕೊಂತೀವಿ, ಮರಿ ಬಳ್ಳಿಗೆ ಆಗುತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಸ್ನೇಹಿತರೆ ನೋಡಿ, ಹುಂಚೆ ಗಿಡ ಏನು ಜಗಿ ಹಿಡ್ದೈತಂದರೆ ವರ್ಷ ವರ್ಷ ಸರಿಯಾಗಿ ಹಿಡಿತಾನೇ ಇರಲಿಲ್ಲ.
ಇಲ್ಲ, ಮಳೆ ಬಂತಲ್ಲ ಇವತ್ತು.
ಈ ಇದಂತೂ ಹಿಡಿತಾ ಇರಲಿಲ್ಲ, ಇದು ಪರವಾಗಿಲ್ಲ ಹೆಂಗ ಹಿಡಿಯೋದು. ಇದಂತೂ ಜಗ್ಗ್ ಹಿಡ್ದೈತೆ, ಅದಂತೂ ಹಿಡಿತಾನೇ ಇರಲಿಲ್ಲ, ಎಲ್ಲೂ ಒಂದು ಇರ್ತಿರ್ಲಿಲ್ಲ. ಅದು ಸಮೇತ ಹಿಡ್ದೈತೆ. ಏನು ಒತ್ತದವ ಅಂದರೆ ಕಾಯಿನ ಅಬ್ಬ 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 ನೋಡಿ ಹೆಂಗೆ ಒತ್ತದವೆ
ಇವತ್ತು ಅಂತ ಯಾರು ಕೊಟ್ಟು ಯಾರು ಮಾಡ್ತಾರೆ ಮಾರೋಣ.
ನೋಡಿ.
ಎಲ್ಲ ಬಡ್ಕೊಂಡು
ವಾವ್, ಎಷ್ಟು ಚೆನ್ನಾಗದ, ಎಷ್ಟೊಂದು ಜಗಿ ಹಿಡ್ದೈತೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು.
ಮಾಡ್ಬೇಕು.
ಸ್ನೇಹಿತರೆ, ನಾಯಿಗಳು ಮಕ್ಕೊಂಡದ ಇವೆರಡು. ಅಲ್ಲೊಂದಿದ್ಲು ಬ್ಲ್ಯಾಕಿ. ಬ್ಲ್ಯಾಕಿ ಬಾ. ಸ್ನೇಹಿತರೆ, ನೀರು ಬಿಟ್ಕೊಂಡೈತೀನಿ, ಕರೆಂಟ್ ಬಂದೈತಿ ಇವಾಗ. ನಿಲ್ಸ್ ಬಂದಿದ್ದೀನಿ. ನಾಯಿಗಳಿಗೆ ಬ್ಲ್ಯಾಕಿ ಹೋದ್ರೆ ಕಷ್ಟ, ಅವಳನ್ನ ಇಟ್ಕೊಂಬಂದು ಶಾಮ್ ತಗೊಂಡಿದ್ದೀನಿ, ಎತ್ತಾಕೊಂಡೋಗಿ ಹಾಕಿ ತೊಳಿತೀನಿ. ಇವೆರಡು ಹೆಂಗ ಪರವಾಗಿಲ್ಲ, ಅವಳನ್ನ ಇವಾಗ ಫಸ್ಟ್ ಅವಳನ್ನ ತೊಳೆದ್ಬಿಟ್ರೆ ಸಮಸ್ಯೆ ಇರಲ್ಲ. ಸ್ನೇಹಿತರೆ, ಝೂವಿನ ತೊಳ್ದೀನಿ. ಬಾರೋ, ನನ್ನನ್ನು ಮಾತಾಡ್ಸಲ್ಲೇನು? ಬಾ, ಇನ್ನೊಂದ್ಸರಿ ಹಾಕನೆ ಹಾಕನೇನು ಝೂವಿ? ಬೇಡ ಅಂತೀಯಲ್ಲ, ಬೇಡ ಅಂತೀಯ. ಸೊ ಚಳಿ ಎತ್ಕೊಂಡೈತಿ, ಹಾಕಲ್ಲ ಹೇಳು. ಚಾನ ಆಯ್ತು ಇನ್ನೇನು ಒಂದು ಒಂದ್ಸರಿ ಅಷ್ಟೇ, ಇನ್ನೊಂದ್ಸರಿ ಅಂದ್ಬಿಟ್ರೆ ಆಲೆ ಗೊತ್ತಾಗುತ್ತೆ. ಹಾಕನೆ ಬಾ ಇಲ್ಲಿ, ಎತ್ತಕೊಂಡು ಹೋಗ್ತೀನಿ. ಬೇಡ ಬೇಡ ಅಂತೀಯ, ಆಯ್ತು ಹಾಕಲ್ಲ ಬಿಡು. ಸ್ನೇಹಿತರೆ ನೋಡಿ, ಇವೆರಡು ಇಲ್ಲದವೆ. ಅವನ ಮಣ್ಣೆಲ್ಲ ಮಕ್ಕೊಂಬಿಟ್ಟದ ನಮ್ಮ ಡೂಮ. ಅಲ್ಲೇ ಕೆಸರು. ಅಯ್ಯ, ತೊಳೆದಿದ್ದೆಲ್ಲ ವೇಸ್ಟ್ ನಮ್ಮ ಬ್ಲಾಕಿಮ್ಮ ಎಲ್ಲ. ಅಂದರೆ ಮಣ್ಣೊಂದು ಹತ್ತಿರುತ್ತೆ ಅಷ್ಟೇ, ಏನಿಲ್ಲ. ಇದು ಓಡ್ ಬಂತು ನೋಡಿ. ಮೂರಿಗೂ ಮೂವರಿಗೂ ಸ್ನಾನ ಮಾಡಿಸಿದ್ವಿ. ನಮ್ಮ ಝೂವಿ ಅಷ್ಟೊಂದು ಮಾಡ್ಕೊಳಲ್ಲ ಧೂಳು ಏನು ಸ್ನಾನ ಮಾಡಿಸ್ದಾಗ. ಇವೆರಡು ಮಾಡ್ಕೊಳ್ತವೆ. ಈ ಮೂವರಿಗೆ ಸ್ನಾನ ಆಯ್ತು. ನೋಡಿ ಮೂವರು ಹೆಂಗೆ ಕುಣಿದಾಡ್ತವೆ. ನಮ್ಮ ಝೂವಿ ಕೈಲಿ ಓಡ ಓಡೋಗಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ನಮ್ಮ ಲಾಕೆಂಬ ರೌಂಡ್ ಇಕ್ತಾಳೆ ಡೂಮು ಸೆಂಟ್ರು. ಏನು ಝೂವಿ, ಏನು ಇನ್ನೊಂದ್ಸಾರಿ ಹಾಕನ? ಬೇಡ, ಚಾನ ಮಾಡ್ಸೋನೇನ್ರು ಝೂವಿ ಎಲ್ಲ. ಬಾ ಬಾ ಝೂವಿ, ಬಾರೋ ಬಾರೋ. ಅವೆರಡು ಸಿನ್ನಾಟ ಆಡ್ತವೆ. ಬ್ಲಾಕಿ, ಇನ್ನೇನೋ ನೀರು ಬಿಟ್ಟಿದ್ದೀನಿ, ಬರ್ತದವೆ ನೀರು, ಹೋಗ್ತಿದ್ದಾವೆ ಗಿಡಗಳಿಗೆಲ್ಲ ಹೋಗ್ಲಿ. ನಾನು ಹೋಗಿ ಕರೆಂಟ್ ಚಾಲು ಮಾಡಿ ಬರ್ತೀನಿ ಸ್ನೇಹಿತರೆ, ಇಲ್ಲ ನೀರಿಲ್ದಂಗೆ ಆಗ್ತಾಯ್ತೀರಿ. ಸ್ನೇಹಿತರೆ, ತೊಟ್ಟಿ ನೀರೆಲ್ಲ ಕ್ಲೀನಾಗಿ ಹೋಗಿದಾವೆ ಇವಾಗ. ಅದಕ್ಕೆ ಪರ್ಕೆನೂ ತಿರ್ಗ ಬಟ್ಟೆ ಉಜ್ಜೋ ಬ್ರಷ್ನಾಗೆ ಉಜ್ಜುತ್ತೀನಿ. ಹಂಗಾರೆ ಪಾಚಿ ಏನೈತೆ ಅದು ಹೋಗುತ್ತೆ, ಇಲ್ಲಾಂದ್ರೆ ಹೋಗಲ್ಲ. ಇದು ವಾಲೊಂಚೂರು ಹಿಂಗನ್ನಂತ ಹೋದೆ ಅದು ಕಿತ್ಕೊಂಡ್ಬಿಡ್ತು. ಹಂಗೆ ಹಂಗೆ ವೈರ ಅದಕ್ಕೆ ಅಟ್ಯಾಚ್ ಮಾಡಿದೆ. ಇವಾಗೇನು ಮುಟ್ಟಕ್ಕೆ ಹೋದರೆ ಅಷ್ಟು ನಮ್ಮ ಮೇಲೆ ಸಿಡಿತಾವೆ, ಅದಕ್ಕೆ ಅದಕ್ಕೆ ತಂಟೆ ಹೋಗಲ್ಲ. ಎಲ್ಲ ಕ್ಲೀನ್ ಮಾಡ್ತೀನಿ ಸ್ನೇಹಿತರೆ. ಇನ್ನೇನು ತೊಟ್ಟೆ ಎಲ್ಲ ಕ್ಲೀನ್ ಮಾಡಿದೆ, ಇವಾಗ ನೀರು ಬಿಡ್ತೀನಿ.
ಗಿಡಗಳಿಗೆ ನೀರು ಹಾಕ್ಬೇಕೆಲ್ಲ. ಎಲ್ಲ ಕಿತ್ಕೊಂಡ್ಬಿಟ್ಟೈತೆ. ಹೋಗು ಹೋಗು ನೀರು. ಹ್ಞೂ ಕೋಳಿ ಮರಿ ಎಲ್ಲ ಕೆದರಕತ್ತದೆ. ಕೆದರಕ್ಕೆ ಚಂದ ಕೆದರ್ತೈತೆ ನೋಡಿ, ಎಂತ ಚಂದ ಹೂ ಬಿಟ್ಟದೆ ಈ ಆಲೆ. ಈ ಶೋ ಪ್ಲ್ಯಾಂಟಿಗೆ ಕನಕಾಂಬ್ರ ನೀರು ಇತ್ಲಾಗ ಒಂದು ಸ್ವಲ್ಪ ಬರ್ತವೆ, ಅಲ್ಲೊಂದು ಸ್ವಲ್ಪ ಸಾರು ಮಾಡಿದ್ರೆ ಅತ್ಲಾಗ ಬರ್ತವೆ. ಎಲ್ಲ ಕಲ್ಲೆಲ್ಲ ಇತ್ಲಾಗೆ ಕೋಳಿಗಳು ಇದಾವಲ್ಲ, ಎಲ್ಲ ಒತ್ಲಿಸ್ತವೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಸೀತಾಫಲ ಗಿಡ ನೋಡಿ, ಸೀತಾಫಲ ಎಷ್ಟು ಚೆನ್ನಾಗಿದೆ. ಅದೊಂದು ಸ್ವಲ್ಪ ಹಾಕೋನೇನ ಇಲ್ಲನ ಕಟ್ಬೇಕು, ಕಟ್ತೀನಿ. ಇಲ್ಲಿ ಗಂಟ ಕಟ್ತಾ ಇದ್ದೀನಿ, ನೆಟ್ಟು ಹೋಗ್ಲಿ ಅಂತಂದು. ಇಲ್ಲಿ ಬೆಂಡಾಗ್ಬಿಟ್ಟಿತ್ತು. ಎಲ್ಲ ಹೂವಿನ ಗಿಡಗಳು ಹೋಗ್ಲಿ. ನಮ್ಮ ಕೋಳಿ ಮರಿ ನೋಡಿ ಎಷ್ಟು ಚಂದ ಆಟ ಆಡ್ತದೆ. ಅನ್ನಕ್ಕೆಲ್ಲ ಬರ್ತವೆ ಸ್ನೇಹಿತರೆ. ನಮ್ಮ ಕೋಕ ಇಲ್ಲೆಲ್ಲ ಐತೆ, ಅಲ್ಲೈತೆ. ನಿನ್ನೆ ಅಲ್ಲಿ ಅಭ್ಯಾಸ ಆಗೈತೆ ನೋಡಿ. ಇಲ್ಲೊಂದು ಜಿಟ್ಟೆ ಎಷ್ಟು ಚೆನ್ನಾಗಿ ಆಗ್ತೈತೆ, ಅತ್ಲಾಗೋಯ್ತು. ಅಲ್ಲ ಬಂತು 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 ಬಂತು, ಬಾ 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 ಬಾ. ಸ್ನೇಹಿತರೆ, ಗ್ಲಾಸ್ ಬಾಟ್ಲಕ್ಕೆ ಏನಿತ್ತು ಅದಕ್ಕೆ ಈ ಮೆಂತ್ಯದ್ದು ತಿರ್ಗಾ ಈ ವೈಟ್ ಕಲರ್ ಟೇಬಲ್ ರಜಾ ಹಾಕಿದ್ದೆ, ಅದು ಯಾಕೋ ಒಂಥರ ಆಗೈತೆ. ಅದಕ್ಕೆ ಇನ್ನೇನು ತೆಗ್ದಾಕ್ತೀನಿ. ಬಾಟ್ಲಿ ಏನಕ್ಕಾದರೂ ಬೇರೆದಕ್ಕೆ ಯೂಸ್ ಮಾಡ್ಕೊತೀನಿ. ನೋಡೋಣ ಹೆಂಗೈತೆ, ಕೊಳ್ತಂಗೆ ಆಗ್ಬಿಟ್ಟೈತೆ. ಪಾಟ್ನಾಗ ಹಾಕ್ತೀನಿ ಸುಮ್ಮನೆ, ಸಮಸ್ಯೆ ಬೇಡ. ಕವರ್ನಾಗ ಯಾವ್ದ್ರಕ್ಕನ ಒಂದು ಮಣ್ಣು ತುಂಬಿ ಹಾಕ್ಬಿಡ್ತೀನಿ. ಸಾಂಗ್ ಅದಿದ್ರಾಗೆ ಚೆನ್ನಾಗಿ ಬಂದಿತ್ತು, ಅದು ಯಾಕೆ ಏನಾಯಿತು ಗೊತ್ತಿಲ್ಲ. ಒಂಥರ ಎಲ್ಲ ಕಪ್ಪೆ ಜಂಪ್ ಕುತ್ಕೊಂಡು ಆ ಥರ ಆಯ್ತು. ಇಲ್ಲಿ ನೋಡಿ ಎಷ್ಟೆಲ್ಲ ಇದೈತೆ, ಕೊಳೆ ಐತೆ. ಅದೆಲ್ಲ ಕ್ಲೀನ್ ಮಾಡಬೇಕು. ಬ್ರಷ್ ತಗೊಂಡು ಕ್ಲೀನ್ ಮಾಡ್ತೀನಿ. ಇಲ್ಲ ಕಡ್ಡಿಗೆ ಬಟ್ಟೆ ಸುತ್ತಿ ಆದರೂ ಕ್ಲೀನ್ ಮಾಡ್ತೀನಿ.
ಹೋಗ್ಬೋದು. ಇಲ್ಲ ಬಿಸಿಲಿಗೆ ಇಕ್ಕಿ ಎಲ್ಲ ಒಣಗಿಸಿ ಇದು ಮಾಡಬೇಕು, ಅವಾಗಾದರೂ ಹೋಗ್ಬೋದು. ನೋಡುವ, ಸದ್ಯಕ್ಕೆ ಇಲ್ಲೆಲ್ಲ ಇಕ್ಕನ, ಇದನ್ನು ಪಾಟ್ನಕ್ಕೆ ಹಾಕೋಣ. ಅಮ್ಮ ಇಲ್ಲದಕ್ಕೆ ಹೆಂಗೆ ಮಕ್ಕಂಡದ ನೋಡಿ. ಬಚ್ಚ ನಮ್ಮಮ್ಮನ ಸೀರೆ ಮೇಲೆ ಮಲ್ಕೊಂಡು ಹೋಗ್ತದೆ. ವೈಟು ವೈಟು ಯಾಕೆ ಮಾತಾಡಲ್ಲೇನು? ಹ್ಞೂ ಆಯ್ತು ಹೇಳು, ಬಾಯ್. ಸ್ನೇಹಿತರೆ, ಅಲ್ಲೇನು ಅಳಿಲ್ ಕಾಣ್ತೈತೆ, ಇದು ಮೊದಲು ಬಸ್ರಿ ಇತ್ತು, ಮರಿ ಮಾಡೈತೇನೋ ಹೋಯ್ತು. ಇದರಲ್ಲಿ ಬಚ್ಚಿಕ್ಕೈತೆ, ಅದು ಎಲ್ಲಿಕ್ಕೈತೆ ಅಂತಲೇ ಗೊತ್ತಾಗ್ತಿಲ್ಲ. ಅದರಲ್ಲೇ ಒಳಗಿಕ್ಕೈತೆ ಅನ್ಸುತ್ತೆ. ಮರಿ ಮಾಡಿರ್ಬೇಕು, ಎರಡ ಮೂರ ಮಾಡಿದಾವೆ ಸ್ನೇಹಿತರೆ. ಇಲ್ಲಿ ಎಲ್ಲ ಕೊರೆದು ಕೊರೆದು ಮಾಡಿದಾವೆ. ಸೊ ಅಲ್ಲೇನು ತುಪ್ಪದ ಥರ ಕಾಣ್ತೈತೋ ಅಲ್ಲಿ ಸಮೇತ ಬಚ್ಚಿಕ್ಕಿರ್ಬೇಕು. ಇಲ್ಲಿ ಮೋಸ್ಟ್ಲಿ ಅಲ್ಲಿಂದ ಬರುತ್ತೆ ಇಲ್ಲಿ. ಸ್ನೇಹಿತರೆ, ಇವಾಗ ಮೊಸರು ತೊಳೆದೆ, ಹಾಲೆ ಕುರಟಿ ಕಸನೂ ಹೊಡೆದಾಕಿದ್ದೀನಿ. ಇವಾಗ ಮೊಸರು ಏನಾಯ್ತಾ ನಿನ್ನೆ ಇಕ್ಕಿರಲಿಲ್ಲ, ಇವಾಗ ಇಕ್ತೀನಿ ಒಂದು ಸ್ವಲ್ಪ. ಇದನ್ನ ಆಯಿತು, ಸ್ವಲ್ಪ ತೊಗರಿ ಪುಳ್ಳೆ ಮುರ್ಕೋಬೇಕು. ಗಟ್ಟಿ ಗಟ್ಟಿಗೆ ಒಳಗೆ ಇಕ್ಕೊಂಡಿದ್ದೀನಿ, ಅದಕ್ಕೆ ಹೊರಗದಾವೆ. ಆ ಒಳಗಳಸಿ ತಾಣಕ್ಕೆ ಬರಲ್ಲ, ಅದಕ್ಕೆ ತಾಣಕ್ಕೆ ಬಂದೆ. ಸೂರ್ಯ ಮುಳಗಕತ್ತದ, ಮಾಡ ಅಡ್ಡ ಬಂದೈತೆ. ನಾ ಮುಳುಗಲ್ಲ, ಒಂದು ಸ್ವಲ್ಪ ಹೊತ್ತು ಹೋಗ್ಲೇಬೇಕು. ತೊಗರಿ ಪುಳ್ಳೆ ತಗೊಂಡು ಹೋಗ್ತೀನಿ. ಎಲ್ಲ ಶಾಪ್ರ ಇಲ್ಲಿ ಸ್ವಲ್ಪ ಅಲ್ಲಿದಾವೆ ನೋಡಿ ಶಾಂತ ಇವೆಲ್ಲ ಬೇವಿನ ಕಟ್ಟಿಗೆ. ಸ್ನೇಹಿತರೆ, ತೊಗರಿ ಪುಳ್ಳೆ ತಗೊಂಡು ಬಂದೈತಿ. ಇವಾಗ ಇವನ್ನ ಮುರ್ಕೋಬೇಕು ಎಲ್ಲ. ಸ್ವಲ್ಪ ಆಲೆ ಮೇ ಇದು ಲೊಟ್ಟಿದಾಗ್ಯದವೆ, ಆಲೆ ಎಲ್ಲ ಇಟ್ಟಿರ್ತಾರ, ಹುಳ ಕೊರ್ದು ಇದಾಗ್ಯದವೆ, ಏನು ಸಮಸ್ಯೆ ಇಲ್ಲ. ಇಲ್ಲೇ ಮುರ್ಕೊತೀನಿ ಒಲೆ ಹತ್ರ. ಹೆಂಗಂದ್ರೆ ಅಲ್ಲೇ ಎಲ್ಲ ಸ್ವಚ್ಛಗೊಳಿಸ್ಬೇಕು, ಹೆಂಗಂದ್ರೆ ಪುಡಿ ಆಗಬಾರ್ದು. ಕೈಯಿಂದ ಮುರ್ಕೊಂಡು ಒಳಕ್ಕೆ ಇಟ್ಕೊತೀನಿ.
ಇನ್ನೆಲ್ಲ ಆಲ್ಮೋಸ್ಟ್ ಆಲ್ ಕೆಲಸ ಆದಾಗ ಒಂದು ಸ್ವಲ್ಪ ಅಡುಗೆ ಮಾಡಿದರೆ ಕಸ ಹೊಡೆದು ಅಷ್ಟೇ ಹಾಲು ಕರಿತತ್ತೆ, ಹಾಲು ಕರಿಬೇಕಷ್ಟೇ ಅಣ್ಣ ಬಂದಮೇಲೆ. ಈಗ ನಮ್ಮ ಸುವಿ ಡೂಮ ಮಕ್ಕಂಡದ ತಣ ಇವತ್ತು ಸ್ನಾನ ಮಾಡಿಸಿರೋದಕ್ಕೆ ಆಯಾ ಮಕ್ಕಂಡದ ಒಂದು ಸ್ವಲ್ಪ ಹೊಟ್ಟೆ ಹಶ್ವಾಗಿದ್ದಾವೆ, ಜಲ್ದಿ ಅನ್ನ ಮಾಡಿ ಹಾಕಬೇಕು. ಹೆಂಗೆಂಗೋ ಮಲ್ಕೊಂಡದಾಗ ತಾರಾಡವು ಪಾಪ, ಎಷ್ಟು ಹೊಟ್ಟೆ ಹಶ್ವಾಗಿತ್ತು ಗೊತ್ತಿಲ್ಲ. ಅದಕ್ಕೆ ಇನ್ನೇನು ಬಿಸಿಲು ಬಂತು ನೋಡಿ, ಇನ್ನೇನು ಹೊತ್ತಾಯಿತು. ನಮ್ಮ ಕೋಳಿ ಮರಿ ಎಲ್ಲ ಅಲ್ಲ ಆಟ ಆಡ್ತದವೆ, ದನಗಳು ಎದ್ದದವೆ, ದಂಟೆ ಕಡಿತದವ ಅವು. ಶಪ್ಪೆ ಇಲ್ಲ ಹಾಲು ಅಂದರೆ ಚೆನ್ನಾಗಿ ಮೇಯ್ದದವೆ ಇವತ್ತೇನು ಅಷ್ಟೊಂದು ಇದು ಇಲ್ಲ. ಸೊ ಇವತ್ತಿನ ವಾತಾವರಣ ಹೀಗಿದೆ ನೋಡಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ tata, bye bye, see you.